ಈ ಥರ ಬಜ್ಜಿ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ಒಂದ್ಸತಿ ಟ್ರೈ ಮಾಡಿ ನೋಡಿ. ಯಾವುದೇ ರೀತಿ ಸೋಡಾ ಹಾಕಂಗಿಲ್ಲ, ಏನಿಲ್ಲ, ಸಖತ್ತಾಗಿರುತ್ತೆ. ಮೊಸರು ಸಾಂಬಾರು, ಮಜ್ಜಿಗೆ ಸಾಂಬಾರು ಈ ಥರ ಮಾಡ್ಕೊಂಡಿರ್ತೀವಲ್ಲ, ಆ ಟೈಮಲ್ಲಿ ಈ ಥರ ಬಜ್ಜಿ ಮಾಡಿಕೊಂಡ್ರೆ ಸಖತ್ತು ಕಾಂಬಿನೇಷನ್ ಸಖತ್ತಾಗಿರುತ್ತೆ. ಅಥವಾ ಸ್ನ್ಯಾಕ್ ಟೈಮಲ್ಲೂ ಮಾಡ್ಕೊಬೋದು, ಮಕ್ಕಳಿಗೆಲ್ಲ ಕೊಡ್ಬೋದು, ಆರಾಮಾಗಿ ತಿಂತಾರೆ, ಸೂಪರಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ ನೋಡಿ. ಮುದ್ದೆಗಂತೂ ಹೇಳಿ ಮಾಡಿಸ್ದಾಗಿದೆ. ಮುದ್ದೆ ಜೊತೆ ತಿಂತಾಯಿದ್ರೆ ಬಜ್ಜಿನ ಇನ್ನೊಂದು ಸ್ವಲ್ಪ ತಿನ್ನಬೇಕು ಅನಿಸುತ್ತೆ. ಮಳೆಗಾಲದಲ್ಲೆಲ್ಲ ಈ ಥರ ಎಲ್ಲ ಬಜ್ಜಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ, ನಾನು ಮಾಡೋ ಥರ ಮಾಡಿ, ಚೆನ್ನಾಗಿ ಬರುತ್ತೆ. ಹಾಗೆ ಮಾಡಿ ಕಮೆಂಟ್ ಮಾಡಿ ಯಾವ ಥರ ಬಂತು ಅಂತ ಹೇಳಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ hi hello welcome back to my channel Sehal moms vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತೊಂದು ಡಿಫ್ರೆಂಟ್ ಆಗಿರೋ ಬಜ್ಜಿ ಮಾಡೋಣ ಅಂತ ಹೊರಟಿದ್ದೆ, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ. ಕಣ್ಣೆಲ್ಲ ಸಿಕ್ಕಾಪಟ್ಟೆ ಉರಿತೈತೆ, ನನಗಂತೂ ಈರುಳ್ಳಿ ಕಟ್ ಮಾಡೋಕೆ ಆಗ್ತಾ ಇಲ್ಲ. ಹಾಗೆ ನಿಮಗೊಂದು ನೋಡಿರ್ತೀರಾ ಅನ್ಕೊತೀನಿ, ನೋಡಿಲ್ಲ ಅಂದರೆ ನೋಡಿ ತರಿಸ್ಕೊಳ್ಳಿ, ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಚಾಪರ್ ಸಖತ್ತು ಚೆನ್ನಾಗಿದೆ. ಯಾವ ಥರ ಮಾಡೋದು ಅಂತ ಇವಾಗ ತೋರಿಸ್ತೀನಿ ನೋಡಿ. ಇವಾಗ ಸೇರಿಸ್ಕೊಂಡಿದ್ದಾಯ್ತು. ಇದಕ್ಕೊಂದು ಕ್ಯಾಪ್ ಬರುತ್ತೆ, ಈ ಥರ ಕ್ಯಾಪ್ ಮುಚ್ಚೋದು ಗೊತ್ತಾಗುತ್ತೆ ತಗೊಂಡ್ರೆ. ಹಿಂಗೆ ಹಾಕೊಳ್ಳೋದು. ಹಿಂಗೆ ಇಲ್ಲಿ ಬಟನ್ ಇದೆ, ಬಟನ್ ಪ್ರೆಸ್ ಮಾಡಿದ್ರೆ ಹಿಂಗೆ ಹಿಂಗೆ ಇಟ್ಕೊಂಡು ಪ್ರೆಸ್ ಮಾಡಿದ್ರೆ ಇಷ್ಟು ಪ್ರೆಸ್ ಮಾಡೋದಷ್ಟೇ, ಈ ಥರ ತೆಗಿಯೋದಷ್ಟೇನೆ
ಯಾವ ಮಾಮಿ? ಆ ಮಾಮಿ ಅಲ್ಲ ಅದು, ಮಾಮಿ ಅಲ್ಲ ಅದು.
ನೋಡಿ.
ಹಾ, ಬಂದು ಇಟ್ಕೋತಾ ಇವಳಿಂದ ಆಮೇಲೆ ಬಂದು ಇಟ್ಕೊಳ್ತಾ ನಿನ್ನ.
ಇಷ್ಟು ಸಣ್ಣ ಚಾಪಾಗಿದೆ, ಸಾಕು. ಇಷ್ಟಿದ್ರೆ ಆರಾಮಾಗಿ ಹಾಕೋಬೋದು ಬಜ್ಜಿಗೆಲ್ಲ. ಇವಾಗ ಒಂದು ಬಟ್ಲಿಗೆ ತೆಗ್ದಿಟ್ಕೊಂಬಿಡೋಣ. ಇದು ಸುತ್ಕೊಂಡ್ಬಿಟ್ಟಿತ್ತು ಸ್ವಲ್ಪ, ಅಂದರೆ ಕರಿಬೇವು ಸಣ್ಣ ಕಟ್ ಮಾಡಿ ಹಾಕೊಬೋದಿತ್ತು, ನಾನು ಹಾಗೆ ಹಾಕೊಬಿಟ್ಟಿದ್ನಲ್ಲ, ಸ್ವಲ್ಪ ಸುತ್ಕೊಂಡ್ಬಿಟ್ಟಿತ್ತು ಅಷ್ಟೇ. ಕೈಯಲ್ಲೇ ಹಿಂಗೆ ಕಟ್ ಮಾಡಿ ಹಾಕ್ತಿದ್ದೀನಿ, ಚೆನ್ನಾಗಾಗುತ್ತೆ. ಅತಿ ಸಣ್ಣ ಬೇಡ, ಮೀಡಿಯಮ್ ಇದ್ರೆ ಸಾಕು. ಯಾಕಂದರೆ ಅತಿ ಸಣ್ಣ ಇದ್ದರೆ ಬಾಯ್ ಬಾಯ್ ಸಿಗಲ್ಲ, ಚೆನ್ನಾಗಾಗಲ್ಲ. ಈ ಥರ ಮಾಡ್ಕೊಳ್ಳಿ, ನಿಮಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ನಾನು ಸ್ವಲ್ಪನೇ ಸ್ವಲ್ಪ ಮಾಡ್ತಿರೋದು, ಅದರಿಂದ ಕಡಿಮೆ ಯೂಸ್ ಮಾಡ್ತಿದ್ದೀನಿ, ಒಬ್ರಿಗಲ್ವಾ ಅಂತ. ಸಂಜೆ ಸ್ನ್ಯಾಕ್ ಟೈಮಿಗೆ ಮಾಡ್ಕೊಂತಿರೋದಷ್ಟೇ, ಊಟಕ್ಕಲ್ಲ. ಎಲ್ಲ ತೆಗ್ದಿಟ್ಟಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು, ಮೆಣಸಿನ ಪೌಡರ್ ಹಾಕ್ಬೋದು. ಖಾರ ಇಲ್ಲ ಮೆಣಸಿನ್ಕಾಯಿ ಅಂದರೆ, ಖಾರ ಇದೆ ಅಲ್ವಾ, ಹಾಗಾಗಿ ಮೆಣಸಿನ ಪೌಡರ್ ಬೇಡ. ನಾನು ಒಂದು ರುಚಿಗೆ ತಕ್ಕಷ್ಟು ಹಾಕ್ತಿದ್ದೀನಿ. ಒನ್ ಟೇಬಲ್ ಸ್ಪೂನ್ ಉಪ್ಪು ಹಾಕ್ತಿದ್ದೀನಿ.
ಇವತ್ತು ಮೊಸರು ಸಾಂಬಾರು ಮಾಡೋಣ ಅಂತ ಹಾಫ್ ಲೀಟ್ರ್ ಮೊಸರು ಬೇರೆ ತರಿಸಿದ್ದೆ. ಮೊಸರು ಸಾಂಬಾರು ರೆಸಿಪಿ ನನ್ನ ಚಾನಲಲ್ಲಿದೆ, ಚೆನ್ನಾಗಿ ಬಂದಿದೆ, ಸುಮಾರು ಜನ ಕಮೆಂಟ್ ಮಾಡಿದ್ದಾರೆ, ಹೋಗಿ ಚೆಕ್ ಮಾಡಿ, ನಿಮಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಒಂದೇ ಮೊಟ್ಟೆ ಸಾಕು, ಒಬ್ರಿಗಲ್ವಾ ಮಾಡ್ತಿರೋದು, ಹಾಗಾಗಿ ನಾನು ಒಂದು ಒಂದು ಕಪ್ ಹಾಕ್ತಿದ್ದೀನಿ, ಒಂದು ಕಣ್ಣಲ್ತೆಗೆ ಹಾಕ್ಕೊತಿರೋದು ಸಾಕಾಗುತ್ತೆ ಅನ್ಕೊತೀನಿ. ಇದೆಲ್ಲ ಫುಲ್ ಗಂಟು ಹೊಡ್ಕೊಳ್ಳೋಣ. ಉಪ್ಪು ಫಸ್ಟೇ ಹಾಕಿದ್ದೀವಿ ಅಲ್ವಾ, ಈರುಳ್ಳಿ ಹಿಂಗೆ ಸ್ಪ್ರೆಡ್ ಮಾಡೋಣ. ಈ ಥರ ಮಾಡ್ಕೊಂಡ್ರೆ ಸಾಕು. ಕಲರ್ ಬೇಕು ಅಂದರೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಪುಡಿ ಹಾಕ್ಕೊಳ್ಳಿ, ಅಂದರೆ ಚಿಲ್ಲಿ ಪೌಡರ್ ಹಾಕ್ಕೊಳ್ಳಿ ಖಾರ ಬೇಕು ಅಂತ ಅಂದರೆ. ಖಾರ ಬೇಡ ಅಂದರೆ ಏನು ಬೇಡ. ನಾನು ಒಂದು ಹತ್ತು ಹದಿನೈದು ಮಾ ಆಗುವಷ್ಟೇ ಮಾಡ್ಕೊತಿರೋದು ಬಜ್ಜಿನ, ಒಂದೇ ಟೈಮ್ಗೆ ಅಂದರೆ ಒಬ್ರಿಗೆ ಮಾಡ್ತಿರೋದಲ್ವ, ಹಾಗಾಗಿ. ಇವಾಗ ಸ್ವಲ್ಪ ಎಗ್ನೂ ಒಡ್ಕೊಳ್ಳೋಣ, ಒಡೆದು ಹಾಕ್ಕೊಳ್ಳೋಣ. ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನಿಲ್ಲ, ಆರಾಮಾಗಿ ಮಾಡ್ಬೋದು, ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಬಜ್ಜಿ ಅಂತೂ ಸೂಪರಾಗಿ ಬರುತ್ತೆ. ಫುಲ್ ಸ್ಪ್ರೆಡ್ ಮಾಡೋಣ, ಕಲ್ಸ್ಕೊಂಬಿಡೋಣ ಇದನ್ನು ನೀಟಾಗಿ. ಇವಾಗ ಸ್ವಲ್ಪನೇ ಸ್ವಲ್ಪ ನೀರು ಹಾಕೊಂಡು ಹಾಕ್ಕೊಂಡು ನಮ್ಗೆ ಯಾವ ಥರ ಬಜ್ಜಿಗೆ ಯಾವ ಹದ ಬೇಕು ಆ ಹದಕ್ಕೆ ಹಾಕೊಳ್ಳೋಣ. ಯಾವುದೇ ರೀತಿ ಸೋಡಾ ಆ ಥರ ಎಲ್ಲ ಯೂಸ್ ಮಾಡೋದೇ ಬೇಕಾಗಿಲ್ಲ. ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ ಬಜ್ಜಿ ಅಂತೂ. ನಾನು ನಿಮ್ಗೆ ತೋರ್ಸೋಕ್ಕೋಸ್ಕರನೇ ಮಾಡ್ತಿರೋದು, ಒಬ್ರಿಗಾಗಿ. ಸ್ವಲ್ಪ ತೆಳುವಾಗೇ ಇರಲಿ, ಇದು ಸ್ಮೂತ್ ಬರುತ್ತೆ ಬಜ್ಜಿ, ಕ್ರಿಸ್ಪಿ ಆಗಲ್ಲ. ಸ್ಮೂತ್ ಅಂದರೆ ಸಖತ್ತು ಚೆನ್ನಾಗಿರುತ್ತೆ, ಹೋಟೆಲ್ ಸೈಡೆಲ್ಲ ತಿನ್ನೋ ಥರ ಫೀಲ್ ಆಗುತ್ತೆ ನಿಮಗೆ. ಕಲರ್ ಬೇಕಿದ್ರೆ ಆ್ಯಡ್ ಮಾಡ್ಕೊಳ್ಳಿ, ಕಲರ್ ಏನು ಬೇಡ ಅಂದರೆ ಬೇಡ. ನಾನು ಕಲರ್ ಬೇಡ ಅಂದ್ಕೊಂಡು ಸುಮ್ಮನೆ ಹಾಕ್ತಿದ್ದೀನಿ, ಆ್ಯಡ್ ಮಾಡ್ತಿಲ್ಲ. ಸಾಕಾಗುತ್ತೆ ನೀರು. ಆಮೇಲೆ ಒಂದು ಐದು ನಿಮಿಷ ಇಟ್ಟಿದ್ದೀನಿ, ಕಲಿಸ್ಬಿಟ್ಟು ಇಟ್ಟು ಇಟ್ಟಿದ್ದಾಯ್ತು. ಐದು ನಿಮಿಷ ಐದು ನಿಮಿಷ ಕಲಿಸಿದೆ ಕಲಿಸಿ. ಇವಾಗ ಎಣ್ಣೆ ಕಾಯ್ಬಿಟ್ಟಿದ್ದೀನಿ, ಸ್ವಲ್ಪ ಬಿಟ್ಕೊಂಡಿದ್ದೀನಿ, ಯಾಕಂದ್ರೆ ಎಗ್ ಹಾಕಿದ್ದೀನಲ್ವಾ, ನಾ ಎಗ್ ಹಾಕಿದ್ದೀನಿ ಎಣ್ಣೆ ಎಲ್ಲ ಬಳಸಲ್ಲ, ನಾನ್ ವೆಜ್ ಥರ ಅಂದ್ಕೊಂಡು ನಾನು ಯೂಸ್ ಮಾಡಲ್ಲ, ಹಾಗಾಗಿ ಸ್ವಲ್ಪ ಬಿಟ್ಕೊಂಡಿದ್ದೀನಿ. ನಾನ್ ವೆಜ್ಗೆ ಎಷ್ಟು ದಿನ ಮಾಡೋದು ನಾನ್ ವೆಜ್, ಅಲ್ಲಿ ತನಕ ಎಣ್ಣೆ ಹಾಗೆ ಇರಬೇಕಲ್ಲ ಅಂದ್ಬಿಟ್ಟು ಸ್ವಲ್ಪ ಬಿಟ್ಕೊಂಡಿದ್ದೀನಿ. ನೀವು ಅಷ್ಟೇ ಸ್ವಲ್ಪ ಬಿಟ್ಕೊಳ್ಳಿ, ಚೆನ್ನಾಗುತ್ತೆ. ಆದರೆ ಕಡಿಮೆ ಆಗ್ಬೇಕು ಅಷ್ಟೇ. ನಾನು ಇವಾಗ ಬಿಡ್ತೀನಲ್ಲ ಆ ಥರ ಬಿಡಿ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಇವಾಗ ಕಾದಿದೆ ಎಣ್ಣೆ, ಸ್ವಲ್ಪ ನೀರೇನೋ ಆಗ್ಬಿಟ್ಟಿದೆ, ಹಾಗಾಗಿ ಸಿಡ್ದಂಗೆ ಆಗ್ತೈತೆ ನೋಡಿ. ಇಷ್ಟು ಕನ್ಸಿಸ್ಟೆನ್ಸಿ ಇದ್ರೆ ಸಾಕು. ನಾನು ಸಾಫ್ಟಾಗಿ ಮಾಡ್ಕೊಳಕ್ಕಷ್ಟೇ ಈ ಥರ ಮಾಡ್ತಿರೋದು. ಈ ಥರ ಗಟ್ಟಿ ಅಂದರೆ ಕ್ರಿಸ್ಪಿ ಬೇಕು ಅಂತ ಅಂದರೆ ಎಗ್ ಹಾಕೋದೇನು ಬೇಡ, ಕ್ರಿಸ್ಪಿ ಬೇಡ ಅಂದ್ಬಿಟ್ಟು ನಾನು ಸಾಫ್ಟಾಗಿರಲಿ ಅಂದ್ಬಿಟ್ಟು ಈಗ ಹಾಕೋತಿದ್ದೀನಿ. ಪಾಪುನು ತಿಂತಾನಲ್ವಾ, ಅದಕ್ಕಾಗಿ.
ಹೋಗಪ್ಪ ಪಾಪು, ಚಡ್ಡಿ ಹಾಕ್ಸ್ಕೊಂಬ. ಇಷ್ಟು ಬಿಟ್ರೆ ಸಾಕಾಗುತ್ತೆ. ಚಡ್ಡಿ ಹಾಕ್ಸ್ಕೊಂಬ ಪಾಪುನ ಹತ್ರ. ಗ್ರೇಪ್ಸ್ ತಿನ್ಲಿಲ್ವಾ?
ಅಮ್ಮ ಅಮ್ಮ ತೊಳಿ ತೊಳಿ.
ತೊಳೆದಿದ್ದೀನಿ, ಸಾಕು ಹೋಗು. ನನ್ನ ಮಗ ಗ್ರೇಪ್ಸ್ ಇಟ್ಕೊಂಡು ತಿನ್ನೋದು ಮಾಡ್ತಿದ್ದಾನೆ. ತೊಳಿಯಮ್ಮ, ಅದು ಮಾಡಮ್ಮ, ಇದು ಮಾಡಮ್ಮ ಅಂತ. ಮಕ್ಳೇ ಮಕ್ಳಂದ್ರೆ ಅಷ್ಟೇ ಅಲ್ವಾ? ಯಾವಾಗಲೂ ನಾವು ಒಂದೇ ಕೆಲಸ ಮಾಡಿ ಸ್ಟಿಕ್ ಆಗಕ್ಕಾಗಲ್ಲ, ಯಾಕಂದ್ರೆ ಮಕ್ಳು ಇಟ್ಕೊಂಡು ಅದು ಇದು ಮಾಡಲೇಬೇಕಾಗುತ್ತೆ. ನಾನು ಮೊಸರು ಸಾಂಬಾರ್ಗೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಖಾರ ಕಾಣಿಸ್ತಿದೆ ಅಲ್ವಾ? ಅದಕ್ಕೆ ಬಜ್ಜಿ ಇರಲಿ ಅಂತ ಮಾಡ್ತಿದ್ದೀನಿ. ನಾನಂತೂ ಬಜ್ಜಿ ತಿನ್ನಲ್ಲ, ನಮ್ಮ ಮನೆಯವ್ರು ಮಾತ್ರ ತಿನ್ನೋದು.
ಏಯ್, ತಿನ್ನ ಈ ಕಡೆ. ವೇಸ್ಟ್ ಮಾಡ ಕಣ, ವೇಸ್ಟ್ ಮಾಡಬೇಡ, ವೇಸ್ಟ್ ಮಾಡಬೇಡ.
ಇದಕ್ಕೆ ಬೊಳೆ ಕಡ್ಡಿ ಅಂತ ಬರುತ್ತೆ. ಅಂದರೆ ನಮ್ಮ ಅತ್ತೆ ಮನೆ ಇದೆ, ನಾನು ಇಲ್ಲಿಗೆ ತೊಗೊಂಡಿಲ್ಲ. ತುಂಬ ಚೆನ್ನಾಗಿರುತ್ತೆ ಆ ಕಡ್ಡಿ ತೊಗೊಂಡ್ರೆ ಹಿಂಗೆ ಬಜ್ಜಿ ಎಲ್ಲ ತಿರ್ಗಾಕಕ್ಕೆ. ನಾನು ಚಾಕುಲೇ ಇದು ಮಾಡ್ಕೊತಿದ್ದೀನಿ. ಮೊಸರು ಖಾರ ಸ್ವಲ್ಪ ಚೆನ್ನಾಗಿ ಬೆಂದರೆ ಚೆನ್ನಾಗಿರುತ್ತೆ, ಬೆಂದಿಲ್ಲ ಅಂದ್ರೆ ಅಷ್ಟು ಟೇಸ್ಟ್ ಬರಲ್ಲ. ಸ್ವಲ್ಪ ನೀರು ಹಾಕಿ ಬೇಯಿಸೋಣ. ನೀರು ಸೀದೋದಂಗೆ ಸೀದೋದಂಗೆ ಸ್ವಲ್ಪ ಒಂದು ಲೋಟ ನೀರು ಹಾಕಿ ಚೆನ್ನಾಗಿ ಬೇಯಿಸ್ಬೇಕು, ಇಲ್ಲಾಂದ್ರೆ ಅಷ್ಟು ಚೆನ್ನಾಗಿ ಆಗಲ್ಲ. ಬದನೆಕಾಯಿ ಎಲ್ಲ ಸಾಫ್ಟ್ ಆಗಬೇಕು. ನಾನು ಬದನೆಕಾಯಲ್ಲಿ ಮೊಸರು ಸಾಂಬಾರು ಮಾಡ್ತಿರೋದಲ್ವ, ಹಾಗಾಗಿ ಬದನೆಕಾಯಿ ಎಲ್ಲ ಸಾಫ್ಟ್ ಆಗಬೇಕು.
ಏಯ್
ಈ ಮೊಸರು ಸಾಂಬಾರಿಗೆಲ್ಲ ಏನಾದರೂ ನಂಚ್ಕೊಳಕ್ಕಿರ್ಬೇಕು ಅಂತಾರೆ ನಮ್ಮನೆ. ನಿಮ್ಮನೇಲಿ ಯಾವ ಥರ ಅಂತ ಕಮೆಂಟ್ ಮಾಡಿ ಆಯ್ತಾ.
ಏಯ್ ಮಾಡ್ದೆ ವೇಸ್ಟ್ ಮಾಡ್ತೀಯಲ್ಲ, ವೇಸ್ಟ್ ಮಾಡ್ತೀರ ಅದಕ್ಕೆ ವೇಸ್ಟ್ ಮಾಡ್ತಾರ?
ನನ್ನ ಮಗ ಅಲ್ಲಿ ನೋಡಿ ವೇಸ್ಟ್ ಮಾಡ್ತಿದ್ದಾನೆ ಎಲ್ಲ. ಗ್ರೇಪ್ಸ್ ಎಲ್ಲ ತಗೊಳ್ಳೋದು, ಹಾಳು ಮಾಡೋದು, ಇದೇ ಥರ ಮಾಡೋದು ಜಾಸ್ತಿ ಸ್ವಲ್ಪ. ಇದು ಗೋಲ್ಡನ್ ಬ್ರೌನ್ ಬರಬೇಕು ಕಲರು. ಆಲ್ಮೋಸ್ಟ್ ಬರ್ತಿದೆ ನೋಡಿ. ಏನಪ್ಪ ಹಾಯ್ ಮಾಡಲಿ, ಊಟ ಮಾಡಿ ಬೇಗ ಆಯ್ತು. ಸ್ವಲ್ಪ ಹೊಟ್ಟೆ ಹಸಿವಾದ್ರೆ ನನ್ನ ಮಗ ಹಾಗೇನೆ ಅದು ಬೇಕು ಇದು ಬೇಕು ಅನ್ನೋದು ಜಾಸ್ತಿ. ಮಕ್ಳಿಗೆ ಈ ಬೇಸಿಗೆಯಲ್ಲಿ ಬಿಸ್ಕೆಟು, ಚಿಪ್ಸು, ಜ್ಯೂಸು ಇವೆಲ್ಲ ಕೊಡಬಾರ್ದು, ಯಾಕಂದರೆ ಹೆಲ್ತ್ ಅಪ್ಸೆಟ್ ಆಗುತ್ತೆ. ಇನ್ನೆಲ್ಲ ಮಳೆ ಬೀಳೋ ಟೈಮ್ ಅಲ್ವಾ, ಹಾಗಾಗಿ ಅವೆಲ್ಲ ಕೊಡಬಾರ್ದು. ನಾನು ಫುಲ್ ಅವಾಯ್ಡ್ ಮಾಡ್ತೀನಿ, ಆದರೂ ಒಂದೊಂದು ಟೈಮು ತಿಂದೇ ಬಿಡ್ತಾನೆ, ಗೊತ್ತಾಗಲ್ಲ. ಹಠ ಮಾಡ್ದ ಅಂತ ಕೊಡ್ಸೇ ಬಿಡ್ತಾರೆ. ಟಿಶ್ಯೂ ಪೇಪರ್ ಇದ್ರೆ ಚೆನ್ನಾಗಿರುತ್ತೆ, ಹಳ್ಳಿಲೆಲ್ಲ ಯಾರೂ ಇಟ್ಕೊಳ್ಳಲ್ಲ, ಹಾಗಾಗಿ ಟಿಶ್ಯೂ ಪೇಪರ್ ಇಲ್ಲ ಅಂದ್ರೂ ನಡೆಯುತ್ತೆ.
ಎಣ್ಣೆ ಕಾಯ್ದ ಕಾದಿದಾದ್ಮೇಲೆ ಸ್ವಲ್ಪ ಲೋ ಫ್ಲೇಮಲ್ಲಿ ಇಡೋದು ಮತ್ತು ಹೈ ಫ್ಲೇಮಲ್ಲಿ ಇಡೋದು ಆ ಥರ ಎಲ್ಲ ಮಾಡಿದ್ರೆ ಎಣ್ಣೆ ಸೀದೋಗೋ ಚಾನ್ಸಸ್ ಇರುತ್ತೆ.
ಏನ್ ಮಾಡ್ತೀನಿ ನನಗೆ? ಏನ್ ಮಾಡ್ತೀನಿ ಮತ್ತೆ?
ಹಾಗಾಗಿ ಒಂದೇ ಸಮ ಯಾವಾಗ ಕಾದಿರುತ್ತೆ ಆವಾಗ ಫುಲ್ ಅಡುಗೆ ಮಾಡ್ಕೊಂಡ್ಬಿಡ್ಬೇಕು. ಲೋ ಫ್ಲೇಮಲ್ಲಿ ಇಡೋದು ಹೈ ಫ್ಲೇಮಲ್ಲಿ ಇಡೋದು ಮಾಡಬೇಡಿ, ಎಣ್ಣೆ ಜಾಸ್ತಿ ಯೂಸ್ ಆಗಲ್ಲ.
ಮಾಡ್ತೀಯಾ? ಹಂಗೆ ಟಂಗೆ ಆಡ್ತೀಯ ನೀನು? ಟಂಗೆ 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 ಟಂಗೆ.
ಎಲ್ಲ ತಿಂತಿದೆ ಯಾಕೆ
ಮೊಟ್ಟೆ ಹಾಕಿದ್ರೆ ಟೇಸ್ಟ್ ಬೇರೆನೇ ಇರುತ್ತೆ.
ಕಾಯ್ತು ತಿಂತಿದೆ ಯಾಕೆ ಬಾಯಿಗೆ ತಿಂತಿದೆ ಯಾಕೆ ಬಾಯಿ
ಟಿ ವಿ ಸೌಂಡ್ ಕಡಿಮೆ ಮಾಡಿ ಸ್ವಲ್ಪ. ಈ ಥರ ಒಂದ್ಸತಿ ಟ್ರೈ ಮಾಡಿ ನೋಡಿ, ಮೊಟ್ಟೆ ಹಾಕಿ ತುಂಬ ಬೇರೆ ಡಿಫ್ರೆಂಟ್ ಟೇಸ್ಟೇ ಬರುತ್ತೆ ಮೊಟ್ಟೆ ಹಾಕಿದ್ರೆ. ನೀವು ಒಂಥರ ಬೇರೆ ಟೇಸ್ಟಲ್ಲಿ ಮಾಡ್ತಿದ್ರೆ ಈ ಥರ ಒಂದ್ಸತಿ ಟ್ರೈ ಮಾಡಿ ನೋಡಿ, ಮೊಟ್ಟೆ ಹಾಕಿರೋ ಬಜ್ಜಿ ಯಾವ ಥರ ಉಟ್ಕೊಳುತ್ತೆ ಅಂತ. ಸೋಡಾ ಹಾಕೋದೇ ಬೇಕಾಗಿಲ್ಲ, ಫುಲ್ ದಪ್ಪ ದಪ್ಪ ಆಗುತ್ತೆ, ಸಾಫ್ಟ್ ಆಗಿರುತ್ತೆ, ಚೆನ್ನಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ ನೋಡಿ. ಇದಕ್ಕೆ ಕಾಯಿ ಬೇರೆ ಆ್ಯಡ್ ಮಾಡ್ಬೋದು. ನಾನು ಮರ್ತ್ಬಿಟ್ಟೆ ಕಾಯಿ ಹಾಕೋದನ್ನ. ಕಾಯಿ ಹಾಕೊಬೋದು, ಕಾಯಿ ತುರಿನ. ಕಾಯಿ ತುರಿ ಹಾಕಿದ್ರು ಸೂಪರಾಗಿರುತ್ತೆ. ನಾನು ಹಾಕೋವಾಗ ಹಾಕೋಬೇಕಿದ್ರೆ ಮರ್ತ್ಕೊಂಡೆ ಕಾಯಿ ಹಾಕೋದನ್ನ. ನೀವು ಇನ್ನೊಂದ್ಸತಿ ಟ್ರೈ ಮಾಡಿ ಹಾಕೊಳ್ಳಿ, ಕಾಯಿ ಹಾಕೊಂಡ್ರು ಚೆನ್ನಾಗಿರುತ್ತೆ. ಎಗ್ ಬಜ್ಜಿಗೆ ಅದೇ ಕಾಯಿ ಬೇರೆ ಹಾಕೋಬಹುದು. ನಾನು ತೋರ್ಸೋದನ್ನ ನಿಮಗೆ ಮಿಸ್ ಮಾಡಿದೆ, ಸ್ವಲ್ಪನೇ ಮಾಡಿದ್ದೆ ಅಲ್ವಾ, ಇನ್ನೊಂದ್ಸತಿ ಮಾಡಿದಾಗ ತೋರಿಸ್ತೀನಿ. ಕಾಯಿ ಮತ್ತು ಮೊಟ್ಟೆ ಎಕ್ಸ್ಟ್ರಾ ಬಜ್ಜಿ ಹಾಕೊಬೇಕಿದ್ರೆ ನಾರ್ಮಲ್ ಬಜ್ಜಿಗೆ ಮಾತ್ರ ಮಾಡಿ ಚೆನ್ನಾಗಿ ಬರುತ್ತೆ. ಈಗ ಮುದ್ದೆ ಜೊತೆಗೆ ಬಜ್ಜಿ ಇಟ್ಕೊಂಡು ತಿಂತಾ ಇದ್ರೆ ಸಖತ್ತಾಗಿರುತ್ತೆ ಕಾಂಬಿನೇಷನು. ನಾನು ಎಷ್ಟು ಸಣ್ಣ ಸಣ್ಣದಾಗಿ ಬಿಟ್ಟಿದ್ದು, ಎಷ್ಟು ದಪ್ಪ ಆಯ್ತು ನೋಡಿ.
Thank you. Thank you. Thank you.
ನೀವೆಲ್ಲರೂ ನೋಡಿ ಸುಮ್ಮನೆ ಆಗಬೇಡಿ, ಮಾಡಿ ಮಾಡಿ ಟ್ರೈ ಮಾಡಿ ನೋಡಿ, ಕಮೆಂಟ್ ಮಾಡಿ. ಚೆನ್ನಾಗಿ ಬರಲಿಲ್ಲ ಅಂತ ಅಂದರೆ ಚೆನ್ನಾಗಿ ಬಂದೇ ಬರುತ್ತೆ ಹಂಡ್ರೆಡ್ ಪರ್ಸೆಂಟ್. ನಾನು ಮಾಡಿ ತೋರಿಸ್ತಿದ್ದೀನಿ ಅಲ್ವಾ. ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನಿಲ್ಲ, ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲೇ ಮಾಡೋದು, ಚೆನ್ನಾಗಿ ಬರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ಇದು ನನ್ನ ಅಕ್ಕ ಹೇಳ್ಕೊಟ್ಟಿದ್ದು. ನಾನು ಬಜ್ಜಿಲಿ ತುಂಬ ವೆರೈಟಿ ಮಾಡ್ತೀನಿ, ಹಾಗೆ ನಿಮಗೆ ತೋರಿಸ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನೋಡಿ, ಹಾಗೆ ನೋಡಬೇಡಿ ಪ್ಲೀಸ್. ನೋಡಿ ಗೋಲ್ಡನ್ ಬ್ರೌನ್ ಬಂತು ಬಜ್ಜಿ. ರೋಡ್ ಸೈಡೆಲ್ಲ ಮಾಡ್ತಾರಲ್ಲ ಆ ಥರನೇ ಇರುತ್ತೆ, ಚೆನ್ನಾಗಿ ಬರುತ್ತೆ. ಒಂದ್ಸತಿ ಟ್ರೈ ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಇದು ಎಣ್ಣೆ ಬೇರೆ ಎಕ್ಸ್ಟ್ರಾ ಇಡಬೇಕಾಗುತ್ತೆ. ನಾನು ಇನ್ನೂ ಸ್ವಲ್ಪ ಕಡಿಮೆನೇ ಬಿಟ್ಕೊಳ್ತಿದ್ದೆ ಎಣ್ಣೆನ, ವಿಡಿಯೋಗೋಸ್ಕರ ಜಾಸ್ತಿ ಬಿಟ್ಕೊಂಡಿದ್ದೀನಿ ಅಷ್ಟೇ. ಇನ್ನೂ ಸ್ವಲ್ಪ ಎಣ್ಣೆ ಕಡಿಮೆನೇ ಬಿಟ್ಕೊಳ್ಳಿ, ಯಾಕಂದರೆ ಮೊಟ್ಟೆ ಹಾಕಿದೀವಲ್ವಾ ಸ್ವಲ್ಪ ಸ್ಮೆಲ್ ಇರುತ್ತೆ, ಹಾಗಾಗಿ ಸ್ವಲ್ಪ ಕಡಿಮೆನೇ ಎಣ್ಣೆ ಬಿಟ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಒಂದ್ಸತಿ ಟ್ರೈ ಮಾಡಿ ನೋಡಿ, ನೋಡಿ ಯಾವ ಥರ ಬಂದಿದೆ ಅಂತ. ಸಖತ್ತು ಸೂಪರ್ ಆಗಿರುತ್ತೆ ಟೇಸ್ಟು. ನಮ್ಮನೆಯವ್ರಿಗೆ ಕೊಡ್ತೀನಿ ನೋಡಿ ಇವಾಗ. ಹೆಂಗ್ ಬಂತೇನ್ರಿ ಬಜ್ಜಿ, ಹೆಂಗೈತೆ? ಸೂಪರ್ ಆಯ್ತಾ ಪಪ್ಪು ಬಜ್ಜಿ ಹೆಂಗಾಯ್ತಾ?
ಸೂಪರ್.
ಹೆಂಗೈತೆ ಬಜ್ಜಿ? ಹೆಂಗೈತೆ?
ಸೂಪರ್ ಇತ್ತು.
ಸೂಪರಾಗಿದೆಯಾ? ನೋಡಿ, ನಮ್ಮನೆಯವ್ರಿಗೂ ಬಜ್ಜಿ ಇಷ್ಟ ಆಗಿದೆ, ನನಗೆ, ನನ್ನ ಮಗನಿಗೆ ಹಾಗೆ ನಮ್ಮನೆಯವರಿಗೆ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ ಬಜ್ಜಿ. ಮೊಟ್ಟೆ ಹಾಕಿದರೆ ಡಿಫ್ರೆಂಟ್ ಟೇಸ್ಟೇ ಬರುತ್ತೆ. ನೀವು ಟ್ರೈ ಮಾಡ್ತೀರಾ ಅಂತ ನಾನು ಭಾವಿಸ್ತೀನಿ. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿರೋ ನನ್ನ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ. Thank you.